ಮಾಡಿದಂತ ಕಾರ್ಯವೈಖರಿಯ ಏನಿದೆ ಅದನ್ನ ಇಡೀ ರಾಷ್ಟ್ರ ಮೆಚ್ಚುತ್ತಾ ಇದೆ, ಇಡೀ ದೇಶ ಮೆಚ್ಚುತ್ತಾ ಇದೆ. ಆಮೇಲೆ ನಮ್ಮ ಸೈನಿಕರಿಗೆ ಸ್ಥೈರ್ಯ ತುಂಬೋದು, ನೈತಿಕ ಧೈರ್ಯ ತುಂಬೋದು, ಇದು ಪ್ರತಿಯೊಬ್ಬರ ಕರ್ತವ್ಯನೂ ಕೂಡ ಹೌದು. ನಿನ್ನೆ ಹೋಗಿ ಪ್ರಧಾನಮಂತ್ರಿಗಳು ಸೈನಿಕರ ಧೈರ್ಯ ಏನ್ ತುಂಬಿದ್ದಾರೆ ಅಥವಾ ಅವರಿಗೆ ಶ್ಲಾಘನೆ ಏನ್ ವ್ಯಕ್ತಪಡಿಸಿದ್ದಾರೆ, ಅದು ಅವ್ರ ಜವಾಬ್ದಾರಿ, ಮಾಡಬೇಕು, ಮಾಡಿದರೆ ಬಹಳ ಸಂತೋಷ. ಆದ್ರೆ ಗಮನಿಸಬೇಕಾಗಿರುವಂತ ವಿಚಾರ ಏನಪ್ಪಾ ಅಂದ್ರೆ, ಪಹಲ್ಗಾಮ್ ಅಟ್ಯಾಕ್ ಆಗಿದ್ದು ಏಪ್ರಿಲ್ ಇಪ್ಪತ್ತೆರಡು. ಏಪ್ರಿಲ್ ಇಪ್ಪತ್ತೆರಡು ಆದ್ಮೇಲೆ ಪ್ರಧಾನಮಂತ್ರಿ ಅವರು ಕಾಣಿಸ್ಕೊಂಡಿದ್ದು ಬರೀ ಬಿಹಾರ್ ಚುನಾವಣೆಯಲ್ಲಿ. ಅದಾದ ನಂತರ ಪ್ರಧಾನಮಂತ್ರಿಯವರು ಪಬ್ಲಿಕ್ ನಲ್ಲಿ ಎಲ್ಲೂ ಕಾಣಿಸ್ಕೊಂಡಿಲ್ಲ. ನಮ್ಮ ಸೈನಿಕರ ಆತ್ಮಸ್ಥೈರ್ಯವನ್ನ ತುಂಬಲಿಕ್ಕೆ ಜಮ್ಮು ಕಾಶ್ಮೀರ್ನಲ್ಲೂ ಇರಲಿಲ್ಲ, ಅಥವಾ ಯಾವುದೇ ಒಂದು ಆದಂಪುರ್ ಬೇಸ್ ಇರ್ಬೋದು, ಪಂಜಾಬ್ ಇರ್ಬೋದು, ರಾಜಸ್ಥಾನ್ ಇರ್ಬೋದು, ಯಾವ ರಾಜ್ಯಗಳಲ್ಲಿ ಈ ಬ್ಲ್ಯಾಕ್ಔಟ್ ಘೋಷಣೆ ಆಗಿತ್ತು, ಮಾಕ್ ಡ್ರಿಲ್ಲು ಸಂಪೂರ್ಣವಾಗಿ ಫುಲ್ ಸ್ವಿಂಗ್ ನಲ್ಲಿ ನಡೆದಿತ್ತು, ಅಲ್ಲೆಲ್ಲೂ ಕಾಣಿಸ್ಕೊಂಡಿಲ್ಲ. ಮಾನ್ಯ ಪ್ರಧಾನಮಂತ್ರಿಗಳು ಪ್ರತ್ಯಕ್ಷ ಆಗಿದ್ದು ಮೇ ಹನ್ನೆರಡನೇ ತಾರೀಕು ಮೊನ್ನೆ ರಾತ್ರಿ ಎಂಟು ಗಂಟೆಗೆ, ಯಾವಾಗ ಸೀಸ್ ಫೈರ್ ಎಲ್ಲ ಅನೌನ್ಸ್ ಆಗಿತ್ತು. ಯಾರು ಮಾಡಿದ್ದು cease fire announce? Donald Trump ಅವ್ರು ಮಾಡಿದ್ದು. ಅದಾದ್ಮೇಲೆ ಪಾಕಿಸ್ತಾನದವ್ರು ಮಾಡೋದು, ಅದಾದ್ಮೇಲೆ ನಮ್ಮ ಏನು ಫಾರಿನ್ ಸೆಕ್ರೆಟರಿ ಅವ್ರು ಮಾಡೋದು. ಎಲ್ಲ ಆದ್ಮೇಲೆ ಮೇ ಹನ್ನೆರಡನೇ ತಾರೀಕು ಏನು ರಾಷ್ಟ್ರದ ಘೋಷಣೆಗೆ ಅವ್ರದ್ದೇನು ಒಂದು ಮನ್ ಕಿ ಬಾತ್ ಟೆಲಿವೈಸ್ಡ್ ವರ್ಷನ್ ಇದೆ ಅಲ್ಲ, ಅದಕ್ಕೆ ಬಂದ್ರು. ಅದಾದ್ಮೇಲೆ ನಿನ್ನೆ ಮೇ ಹದಿಮೂರನೇ ತಾರೀಕು, ಏನ್ ಡೇಟ್ ಒಂದು ಆ ಕಡೆ ಈ ಕಡೆ ಆಗಿರ್ಬೋದು ಅಷ್ಟೇ, ಮೇ ಹದಿಮೂರನೇ ತಾರೀಕು ಮಾನ್ಯ ಪ್ರಧಾನಮಂತ್ರಿಗಳು ಆದಂಪುರ್ನಲ್ಲಿ ಹೋಗಿ ಘೋಷಣೆಗಳನ್ನ ಕೂಗಿ ಸೈನಿಕರ ಸ್ಥೈರ್ಯ ಸೈನಿಕರಿಗೆ ಸ್ಥೈರ್ಯ ತುಂಬಿದ್ದಾರೆ ಅಂತ ನೀವು ಹೇಳ್ತಾರೆ, ಬಹಳ ಸಂತೋಷ. ಆದ್ರೆ ಏಪ್ರಿಲ್ ಇಪ್ಪತ್ತೆರಡರಿಂದ ಹಿಡ್ಕೊಂಡು ಹದಿಮೂರನೇ ತಾರೀಕು ತನಕ ಎಲ್ಲಿದ್ರು ಪ್ರಧಾನಮಂತ್ರಿಗಳು? ನಾಲ್ಕು ಬಾರಿ ಅಮೆರಿಕದ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಅವರು, ಅವರ ದೋಸ್ತರು, ಅವರ ಆಪ್ತ ಮಿತ್ರ, ನಾಲ್ಕು ಬಾರಿ ಈಗಾಗಲೇ ಈ ಪಾಕಿಸ್ತಾನ ಮತ್ತೆ ನಮ್ಮ ದೇಶದ ಯುದ್ಧ ವಿರಾಮಕ್ಕೆ ಅವ್ರ ಕಾರಣ, ನಾನು ಮಧ್ಯಸ್ಥಿಕೆ ವಹಿಸಿದ್ದೀನಿ ಅಂತ ನಿನ್ನೆ ಕೂಡ ಸೌದಿ ಅರೇಬಿಯಾದಲ್ಲಿ ಹೇಳಿದ್ದಾರೆ, ನಿನ್ನೆ ಕೂಡ ಸೌದಿನಲ್ಲಿ ಹೇಳಿದ್ದಾರೆ. ಹಗುರವಾಗಿ ಪದೇ ಪದೇ ನಿಮ್ಮ ಸ್ನೇಹಿತರು ಭಾರತಕ್ಕೆ ಪಾಕಿಸ್ತಾನಕ್ಕೆ ಹೋಲಿಕೆ ಮಾಡ್ತಾ ಇದ್ದಾರೆ. They are a terror state. Terror ಸ್ಟೇಟಿಗೆ ಮತ್ತೆ ನಮಗೆ ಹೋಲಿಕೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಯಾರು? ಯಾಕೆ ಮೋದಿಯವರು ಸ್ಪಷ್ಟವಾದಂತ ಒಂದು ಸಂದೇಶ ಇದ್ರ ಬಗ್ಗೆ ಕೊಡ್ತಾ ಇಲ್ಲ? ಯಾಕೆ ಮೋದಿ ಅವರು ಮೌನ ವಹಿಸಿಕೊಂಡಿದ್ದಾರೆ? ಡೊನಾಲ್ಡ್ ಟ್ರಂಪ್ ಅವ್ರು ಏನ್ ಹೇಳ್ತಾ ಇದ್ದಾರೆ? ನಾನು ಅವರಿಗೆ ಆಮಿಷವನ್ನ ನೀಡಿದ್ದೇನೆ, ವ್ಯಾಪಾರದ ಆಮಿಷ ನೀಡಿದ್ದೇನೆ, ಆರ್ಥಿಕ ಪರಿಸ್ಥಿತಿ ಬಗ್ಗೆ ಆಮಿಷ ನೀಡಿದ್ದೇನೆ, ತೆರಿಗೆ ಬಗ್ಗೆ ಆಮಿಷ ನೀಡಿದ್ದೇನೆ ಎರಡೂ ರಾಷ್ಟ್ರಕ್ಕೆ. ಇದ್ರ ಬಗ್ಗೆ ಯಾಕೆ ಪ್ರಧಾನಮಂತ್ರಿಗಳು ಮೌನ ವಹಿಸಿದ್ದಾರೆ?